ಕುಂಬಳಕಾಯಲ್ಲಿ ಮಜ್ಜಿಗೆ ಸಾರನ್ನು ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇದು ಬಂದು ನನ್ನ ತಮ್ಮ ಗ್ಯಾಸ್ಟ್ರಿಕ್ಕಿಗೆ ಮತ್ತು ವೆಯ್ಟ್ ಲಾಸ್ಗೆ ಎಲ್ಲದಕ್ಕೂ ತುಂಬ ಯೂಸ್ ಆಗುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡು, ನಾನು ಎರಡು ತಿಂಗಳಿಂದ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ನಾನು ಅವ್ನು ತೊಗೊಳೋವಾಗ ನನಗೂ ಅವನ ಜೊತೇಲಿ ಒಂದು ಕೊಡಿಸ್ದ. ಆದರೆ ನಾನು ಒಂದು ದಿವಸ ಟ್ರೈ ಮಾಡಿದೆ, ಇನ್ನು ಇಷ್ಟಿದೆ. ಇಷ್ಟು ತೊಗೊಂಡು ಜ್ಯೂಸ್ ಮಾಡಿದೆ. ಬಟ್ ಜ್ಯೂಸೇನೋ ಓಕೆ, ಚೆನ್ನಾಗಿತ್ತು ಅನ್ನಿಸ್ತು. ಬಟ್ ನನಗೇನು ಅಷ್ಟಿಷ್ಟ ಆಗಲಿಲ್ಲ. ಒಂದಿನ ಕುಡಿದ್ಬಿಟ್ಟು ಎರಡನೇ ದಿವ್ಸಕ್ಕೆ ಹಾಗೆ ಎತ್ತಿಟ್ಟಿದ್ದೀನಿ. ಇದು ಮೂರನೇ ದಿವಸಕ್ಕೆ ಸಾಂಬಾರು ಟ್ರೈ ಮಾಡೋಣ. ನಮ್ಮಲ್ಲಿ ಸೋರೆಕಾಯಲ್ಲಿ ಮಾಡ್ತೀವಿ ಮಜ್ಜಿಗೆ ಸಾರನ್ನ, ಆಮೇಲೆ ಹಣ್ಣೆ ಸೊಪ್ಪು ಅಂತ ಬರುತ್ತೆ ಅದರಲ್ಲಿ ಮಾಡ್ತೀವಿ, ಆಮೇಲಿಂದ ಒಣಗನೆ ಸೊಪ್ಪಲ್ಲಿ ಮಾಡ್ತೀವಿ, ಅವರೆಕಾಳು ಬದನೆಕಾಯಿ ಹಾಕ್ಬಿಟ್ಟು ಮಾಡ್ತೀವಿ. ಈ ಥರ ವೆರೈಟಿ ವೆರೈಟಿಯಾಗಿ ಮಜ್ಜಿಗೆ ಸಾರು ಮಾಡ್ತೀವಿ. ಆದರೆ ಬೂದುಗುಂಬಳಕಾಯಲ್ಲಿ ಇದೇ ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತಾ ಇರೋದು. ನೋಡೋಣ ಹೇಗಾಗುತ್ತೆ ಅಂತ ಹೇಳಿ. ಹಾಗೆ ನೀವು ಯಾರಾದರೂ ಬೂದುಗುಂಬಳಕಾಯಲ್ಲಿ ಮಜ್ಜಿಗೆ ಸಾರು ಮಾಡೋರಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ನೋಡೋಣ ಬನ್ನಿ ಯಾವ ರೀತಿ ಮಾಡೋದು ಅಂತ ಹೇಳಿ. ಓಕೆ, ಇದನ್ನು ಸಣ್ಣದಾಗಿ ಈ ರೀತಿಯಲ್ಲಿ ಪೀಸ್ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಪೂನ್ ಕಡಲೆಬೇಳೆ, ಒಂದು ಸ್ಪೂನ್ ಅಕ್ಕಿನ ನೆನೆಸಿಟ್ಕೊಂಡಿದ್ದೀನಿ. ಇದನ್ನು ತೊಳ್ಕೊಂಡು ಬಿಡೋಣ ಬನ್ನಿ. ಸರಿ, ಬೂದುಗುಂಬಳಕಾಯಿನ ತೊಳೆದ್ಬಿಟ್ಟು ಬೇಯಕ್ಕೆ ಇಟ್ಟಿದ್ದೀನಿ. ಇದಕ್ಕೆ ಬೇಕಾಗಿರುವಂಥ ಮಸಾಲೆನೆಲ್ಲ ರೆಡಿ ಮಾಡ್ಕೊಂಡ್ಬಿಡೋಣ ಬನ್ನಿ ಸ್ನೇಹಿತರೆ. ಇಷ್ಟು ಜೀರಿಗೆ ಮೆಂತ್ಯ, ಅಂದರೆ ಒಂದು ಕಾಲು ಸ್ಪೂನ್ ಮೆಂತ್ಯ, ಒಂದು ಕಾಲು ಸ್ಪೂನ್ ಜೀರಿಗೆ ಇದೆ ಇದು. ಇದಿಷ್ಟನ್ನು ನಾನು ಹುರ್ಕೊಳಕ್ಕೆ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಡ್ರೈ ರೋಸ್ಟನ್ನು ಮಾಡಿಕೊಂಡ್ರೆ ಸಾಕಾಗುತ್ತೆ. ಎರಡು ಸ್ಪೂನ್ ತೆಂಗಿನ ತುರಿ ಇದೆ, ಆಮೇಲೆ ಎರಡು ಚಿಕ್ಕದು ಈರುಳ್ಳಿ ಇದೆ, ಒಂದು ಗೆಡ್ಡೆ ಬೆಳ್ಳುಳ್ಳಿ ಇದೆ. ಇದಿಷ್ಟನ್ನು ರುಬ್ಬೋದಕ್ಕೆ ಹಾಕೋಬೇಕು. ಇದ್ರ ಜೊತೆ ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ ಹಾಗೆ ಹಾಕ್ಕೊಳ್ತೀವಿ. ನೋಡಿ, ಮೆಂತ್ಯ ಜೀರಿಗೆ ಸ್ವಲ್ಪ ರೋಸ್ಟ್ ಆಗಿದೆ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಎರಡು ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಎರಡು ಸ್ಪೂನ್ ತೆಂಗಿನಕಾಯಿ ತುರಿ, ಹಸಿ ತೆಂಗಿನ ತುರಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಇದು ನೋಡಿ, ಕಡಲೆಬೇಳೆ ಮತ್ತು ಅಕ್ಕಿ. ಇದು ಏನಕ್ಕೆ ಅಂದರೆ ಸ್ವಲ್ಪ ಥಿಕ್ನೆಸ್ ಕೊಡುತ್ತೆ ಮತ್ತು ಟೇಸ್ಟ್ ವೈಸು ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಹಾಗೆ ಇದನ್ನು ಸ್ವಲ್ಪ ತೊಳೆದ್ಬಿಟ್ಟು ಹಾಕೊಳ್ಳೋಣ. ಈ ಕಡೆ ಬೂದುಗುಂಬಳಕಾಯಿ ಇನ್ನೇನು ವಿಜಿಲ್ ಆಗ್ತಾ ಇದೆ. ಒಂದು ವಿಜಿಲನ್ನು ನಾನು ಓಕೆ ಇಷ್ಟನ್ನು ಹಾಕೊಂಡಿದ್ದೀನಿ. ಮತ್ತು ಇದಕ್ಕೆ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯನ್ನು ಸೇರಿಸ್ಕೊಳ್ತೀನಿ ನಾನು. ಸೇರಿಸ್ಕೊಂಡು ರುಬ್ಬಿಟ್ಟು ಒಗ್ಗರಣೆ ಹಾಕಿದ್ರೆ ಸಾಂಬಾರು ಮುಗಿಯುತ್ತೆ. ನೋಡಿ, ಇದಕ್ಕೆ ಮೆಂತ್ಯ, ಜೀರಿಗೆ, ಕಡಲೆಬೇಳೆ, ಅಕ್ಕಿ ನೆನೆಸಿಟ್ಟಿರೋದು, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು. ನಾನಿಲ್ಲಿ ಹಸಿಮೆಣಸಿನ್ಕಾಯಿನ ಸೇರಿಸ್ಕೊಳ್ತಾ ಇಲ್ಲ, ಬದಲಾಗಿ ಹುಳಿ ಸಾಂಬಾರಿನ ಪುಡಿಯನ್ನು ಹಾಕೊಳ್ತಾ ಇದ್ದೀನಿ. ಯಾಕೆಂದರೆ ನಮ್ಮನೇಲಿ ಮಜ್ಜಿಗೆ ಸಾರು ಮಾಡೋದಕ್ಕೆ ನಾವು ಹುಳಿ ಸಾಂಬಾರಿನ ಪುಡಿನೇ ಹಾಕೋದು. ಹಸಿಮೆಣಸಿನ್ಕಾಯಿ ಹಾಕೋದ್ರಿಂದ ಸ್ವಲ್ಪ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅಂತ ಹೇಳಿ, ಹಾಗೆ ಟೇಸ್ಟ್ ವೈಸು ತುಂಬ ಹಸಿಮೆಣಸಿನ್ಕಾಯಿ ಟೇಸ್ಟ್ಗಿನ್ನ ಸಾಂಬಾರು ಪುಡಿ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ.
ಅದನ್ನು ರುಬ್ಬಿಟ್ಕೊಂಡಿದ್ದೀನಿ. ಈಗ ರುಬ್ಬಿರುವಂತಹ ಮಸಾಲೆ ಅಂದರೆ ಇಷ್ಟು ನುಣ್ಣಗಿರಬೇಕು. ನಂತರ ಒಂದು ಪಾತ್ರೆ ಇಟ್ಟು ಸ್ವಲ್ಪ ಸಾಸಿವೆ, ಎಣ್ಣೆ ಹಾಕೋದಕ್ಕಿಂತ ಮುಂಚೆ ಸಾಸಿವೆನ ಹಾಕ್ಕೊಳ್ಳಿ, ಏಕೆಂದರೆ ಅದು ಟೇಸ್ಟು ಚೆನ್ನಾಗಿರುತ್ತೆ. ಎಣ್ಣೆ ಒಳಗಡೆ ಸಾಸಿವೆ ಸಿಡಿದ್ರೆ ಅಷ್ಟಾಗಿ ಚೆನ್ನಾಗಿರಲ್ಲ.
ಎಣ್ಣೆಗಿನ್ನ ಮುಂಚೆ ಸಾಸಿವೆ ಹಾಕ್ಕೊಂಡು ಚಟಪಟ ಅನ್ಸ್ಕೊಳ್ಳಿ. ಆಮೇಲೆ ಒಂದು ಎರಡು ಸ್ಪೂನು ಅಷ್ಟು ಎಣ್ಣೆಯನ್ನು ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಎಣ್ಣೆ ಕೂಡ ಹಾಕ್ಕೊಳ್ತಾ ಇದ್ದೀನಿ ನಾನು. ಎಣ್ಣೆ ಹಾಕೊಂಡ ನಂತರ ಒಂದು ಮೀಡಿಯಮ್ ಸೈಜ್ ಈರುಳ್ಳಿಯನ್ನು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಈರುಳ್ಳಿನ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕಾಗತ್ತೆ, ಸ್ವಲ್ಪ ಚೆನ್ನಾಗಿ. ಇದು ಎಣ್ಣೆ ಒಳಗಡೆ ಈರುಳ್ಳಿನ ಫ್ರೈ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ, ಇಲ್ಲಾಂದರೆ ಒಂಥರ ಹಸಿ ಹಸಿ ಆ ಥರ ಬಾಯಿಗೆ ಸಿಗುತ್ತೆ. ನಂತರ ನೋಡಿ, ಈರುಳ್ಳಿ ಕೂಡ ಫ್ರೈ ಆಗಿದೆ. ಈಗ ನಾನು ರುಬ್ಬಿಟ್ಕೊಂಡಿರುವಂತಹ ಮಸಾಲೆನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಈ ಮಸಾಲೆ ಸ್ವಲ್ಪ ನಾವು ಎಣ್ಣೆಗೆ ಹಾಕಿದ ಕೂಡಲೇ ತಳ ಹಿಡಿಯೋಕ್ಕೆ ಶುರುವಾಗುತ್ತೆ. ಯಾಕೆಂದರೆ ನಾವು ಕಡಲೆಬೇಳೆ ಮತ್ತು ಅಕ್ಕಿನ ನೆನೆಸಿಟ್ಟು ರುಬ್ಬಕ್ಕೆ ಹಾಕಿದ್ದೀವಲ್ವ, ಅದರಿಂದ. ಯಾಕೆಂದರೆ ಅದು ಥಿಕ್ನೆಸ್ ಬರುತ್ತೆ, ಸ್ವಲ್ಪ ಗಟ್ಟಿ ಬರೋದ್ರಿಂದ ಅದು ತಳ ಹಿಡಿಯೋ ಅಂತಹ ಚಾನ್ಸಸ್ ಇರುತ್ತೆ. ಆಗ ಅದಕ್ಕೆ ನೋಡಿಕೊಂಡು ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳಿ. ನಂತರ ನೋಡಿ, ನಾನು ಸ್ವಲ್ಪ ನೀರು ಕೂಡ ಆ್ಯಡ್ ಮಾಡಿಕೊಂಡು ಹಾಗೆ ತಳ ಹಿಡಿದೇ ಇರೋ ಥರ ನೋಡ್ಕೊಳ್ತೀನಿ. ಈಗ ಬೂದುಗುಂಬಳಕಾಯಿ ಕೂಡ ಬೆಂದಿದೆ. ಈ ಬೂದುಗುಂಬಳಕಾಯಿನ ನೀರನ್ನು ಬಿಟ್ಟು ಬರೀ ಕಾಯನ್ನು ಮಾತ್ರನೇ ಹಾಕ್ಕೊಳ್ಬೇಕಾಗತ್ತೆ. ಏಕೆಂದರೆ ನೀರು ಲಾಸ್ಟಲ್ಲಿ ಮಜ್ಜಿಗೆ ಜೊತೆ ಸೇರಿಸ್ಕೊಳ್ಳೋದಕ್ಕೆ ಆಗುತ್ತೆ. ನೋಡಿ, ಬೂದುಗುಂಬಳಕಾಯಿ ಬೆಂದಿದೆ. ಈಗ ನಾನು ನೀರನ್ನು ಬಿಟ್ಟು ಬರೀ ಕಾಯನ್ನು ಮಾತ್ರ ನೋಡಿ, ಒಂದು ವಿಸಿಲ್ ಅಷ್ಟು ಮಾತ್ರನೇ ನಾನು ಹಾಕ್ಕೊಂಡಿದ್ದು, ಆದರೂ ಎಷ್ಟು ಚೆನ್ನಾಗಿ ಬೆಂದಿದೆ. ಈಗ ಈ ಮಸಾಲೆಗೆ ನಾನು ಬೂದುಗುಂಬಳಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. ಇದು ತುಂಬಾ ಟೇಸ್ಟಿಯಾಗಿದೆ. ನೀವು ಒಂದ್ಸರಿ ಟ್ರೈ ಮಾಡಿ. ಏಕೆಂದರೆ ಬೂದುಗುಂಬಳಕಾಯಲ್ಲಿ ತುಂಬಾ ರಿಚ್ ಆಗಿರುವಂತಹ ವಿಟಮಿನ್ಸ್ ಇದೆ. ನಮಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸು, ಮೈ ಕೈಯಲ್ಲಿರುವಂತಹ ಬೋನ್ಸ್ ಏನಾದರೂ ತುಂಬಾ ನೋವಿದ್ದರೆ ಅದಕ್ಕೆ ತುಂಬಾ ಉಪಯೋಗಕಾರಿಯಾಗುತ್ತೆ. ತುಂಬಾ ಹೆಲ್ತ್ ಬೆನಿಫಿಟ್ಸ್ ತುಂಬಾ ಇದೆ ಈ ಒಂದು ಬೂದುಗುಂಬಳಕಾಯಲ್ಲಿ. ನಾವು ಈ ಕಾಯಿ ಬದಲಿಗೆ ಸೋರೆಕಾಯಿನ ಹಾಕಿ ಸೇಮ್ ಇದೇ ಥರನೇ ಸಾಂಬಾರು ಮಾಡ್ತೀವಿ. ಆದರೆ ನಾನು ಬೂದುಗುಂಬಳಕಾಯಿನ ಫಸ್ಟ್ ಟೈಮ್ಗೆ ಟ್ರೈ ಮಾಡಿದ್ದೀನಿ. ನೋಡಿ, ಕಾಯನ್ನು ಸೇರಿಸ್ಕೊಂಡ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿ ನಾನು ಬೂದುಗುಂಬಳಕಾಯಿ ಬೇಯಿಸ್ಕೊಂಡಿರೋ ನೀರಿದೆಯಲ್ವಾ, ಅದು ಸ್ವಲ್ಪ ಗಟ್ಟಿ ಆಯಿತು ಅಂತ ಹೇಳಿ ನಾನು ಅದನ್ನು ಹಾಕ್ಕೊಂಡಿದ್ದೀನಿ. ಈಗ ಇದು ಒಂದು ಕುದಿ ಬರಬೇಕು. ಒಂದು ಕುದಿ ಬಂದಾಗ ಏನಾಗುತ್ತೆ, ಆ ಕಾಯಿಗೆ ಉಪ್ಪು ಖಾರ ಎಲ್ಲ ಹಿಡಿಯುತ್ತೆ. ಆದ್ದರಿಂದ ನಾನು ಒಂದು ಕುದಿಯನ್ನು ಕುದಿಸ್ಕೊಳ್ತಾ ಇದ್ದೀನಿ ಈಗ. ಹಾಗೆ ಸ್ನೇಹಿತರೆ, ಸಣ್ಣ ಆಗೋದಕ್ಕೆ ಬೂದುಗುಂಬಳಕಾಯಿ ಕೂಡ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನನಗೂ ಕೂಡ ತೊಗೊಂಡು ಬಂದೆ, ಆದರೆ ನನಗೆ ಜ್ಯೂಸ್ ಮಾಡಿಕೊಂಡು ಅದನ್ನು ಕುಡಿಯೋಕ್ಕಾಗಲಿಲ್ಲ, ಆದ್ದರಿಂದ ಸಾಂಬಾರು ಮಾಡ್ತಿದ್ದೀನಿ. ನೋಡಿ, ನಾನು ಅರ್ಧ ಲೀಟ್ರ್ ಮೊಸರನ್ನ ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮೊಸರನ್ನ ನೀವು ತೊಗೊಂಡು ಆ್ಯಡ್ ಮಾಡ್ಕೊಬೋದು. ಹಾಗೆ ಮೊಸರನ್ನ ನಾನು ಹಾಗೆ ಜಾರಲ್ಲಿ ಹಾಕಿ ಒಂದು ರೌಂಡ್ ತಿರುಗಿಸ್ಕೊಂಡು ಮಜ್ಜಿಗೆ ಮಾಡಿಟ್ಕೊಂಡೆ. ಈಗ ಇದು ಇನ್ನೂ ಆರಬೇಕು, ಸ್ವಲ್ಪ ಬಿಸಿ ಇದೆ, ಆದ್ದರಿಂದ ನಾನು ಬಿಸಿ ಆರಿದ ಮೇಲೆ ಹಾಕ್ತೀನಿ. ನೋಡಿ, ಇನ್ನೂ ಸ್ವಲ್ಪ ಬಿಸಿ ಇದೆ, ಆದರೂ ಸ್ವಲ್ಪ ಅಷ್ಟೇನಿರಲಿಲ್ಲ, ಆದ್ದರಿಂದ ಹಾಕ್ತಾಯಿದ್ದೀನಿ. ಈಗ ಮಜ್ಜಿಗೆ ಸಾರು ತುಂಬ ರುಚಿಯಾಗಿ ರೆಡಿಯಾಗಿದೆ. ಬಿಸಿ ಬಿಸಿ ಅನ್ನಕ್ಕಿರ್ಬೋದು, ಮುದ್ದೆ ಜೊತೆಯಲ್ಲಿರ್ಬೋದು, ತುಂಬಾ ಆರೋಗ್ಯಕರವಾಗಿ ಮಜ್ಜಿಗೆ ಸಾರು ತುಂಬಾ ರುಚಿಯಾಗಿ ಆಗಿದೆ. ಹಾಗೆ ಮಿಕ್ಕಿರುವಂತಹ ಬೂದುಗುಂಬಳಕಾಯಿ ಬೇಯಿಸಿರುವಂತಹ ನೀರು ಇನ್ನೂ ಸ್ವಲ್ಪ ಮಿಕ್ಕಿತ್ತು, ಮಜ್ಜಿಗೆ ರುಬ್ಬಿರುವಂತಹ ಜಾರ್ಗೆ ಹಾಕ್ಕೊಂಡು ನಾನು ಅದನ್ನು ಸೇರಿಸ್ಕೊಂಡೆ.
ಈ ನೀರನ್ನು ಕೂಡ ವೇಸ್ಟ್ ಮಾಡಿ ಮಾಡಬೇಡಿ. ಅದರಲ್ಲೇ ಇರುವಂತಹದ್ದು ಎಲ್ಲ ಒಂದು ಬೇಯಿಸಿರುವಂತಹ ಬೂದುಗುಂಬಳಕಾಯಿಲಿರುವಂತಹ ಪ್ರತಿಯೊಂದು ವಿಟಮಿನ್ಸ್ ಅದರಲ್ಲೇ ಇರುತ್ತೆ. ನೋಡಿ, ಮಜ್ಜಿಗೆ ಸಾರು ತುಂಬಾ ಚೆನ್ನಾಗಾಗಿದೆ. ಬಿಸಿ ಅನ್ನದ ಜೊತೆಯಲ್ಲಿ ತಿಂದ್ರಂತೂ ಆ ರುಚಿನೇ ಬೇರೆ ಅಂತಲೇ ಹೇಳ್ಬೋದು. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ ಸ್ನೇಹಿತರೆ, ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ, ಟ್ರೈ ಮಾಡಿ. ಶುಭ ದಿನ.